Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಗಣಪತಿ ದಿನದ ವ್ಲಾಗ್. ಬೆಳಗ್ಗೆನೇ ಬೇಗ ಎದ್ದು ನಾನು ಅರಿಶಿನ ಮತ್ತು ಜಾವಿದ್ ಪೌಡರು ಎಲ್ಲದನ್ನು ಹಾ ಗಂಜಲ ಎಲ್ಲದನ್ನು ಹಾಕಿ ಹೊಸ್ಲೆಲ್ಲ ಸಾರಿಸಿ ರಂಗೋಲಿ ಬಿಟ್ಟು ಮನೆಯೆಲ್ಲ ಒರೆಸಿ ಇವಾಗ ಗಣಪತಿ ಕೂರ್ಸೋದಕ್ಕೋಸ್ಕರ ಅಕ್ಕಿ ತೊಗೊಳ್ತಾ ಇದ್ದೀನಿ. ಅಕ್ಕಿನ ನಾನು ಒಂದು ಸೇರು ಅಳತೆ ಮಾಡಿ ತೊಗೊಂಡಿದ್ದೆ. ಕೆಲವು ವೀಡಿಯೋದಲ್ಲಿ ಹೆಚ್ಚಾಗುತ್ತೆ ಅಂತ ಅಂದಿರ್ತಾ ಅಂತಿದ್ರು. ಆ್ಯಕ್ಚುಲಿ ಹೆಚ್ಚಾಗಿತ್ತು, ಅದು ಹೇಗೆ ಅಂತ ಗೊತ್ತಿಲ್ಲ, ಪವಾಡನೋ ಏನೋ ಅಂತ. ನಾವು ಅದನ್ನು ಏನೋ ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ತಿದ್ರು ಅಂತ ಅಂದ್ಕೊತಿದ್ವಿ, ಬಟ್ ಹೆಚ್ಚಾಗಿತ್ತು. ಇವಾಗ ಗಣಪತಿನ ಒಂದು ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆ ಬರೆದು ಕೂರಿಸ್ತಾ ಇದ್ದೀವಿ. ಗಣಪತಿ ಮತ್ತು ಗೌರಿನ ಎರಡಕ್ಕೂ ಕೂಡ ಸ್ವಸ್ತಿಕ್ ಚಿಹ್ನೆ ಹಾಕಿ ಕೂರಿಸ್ತಾ ಇದ್ದೀವಿ. ಗಣಪತಿ ಮತ್ತು ಗೌರಿ ಹಬ್ಬ ಅಂತ ಅಂದ್ರೇ ಒಂಥರ ಸಂತೋಷ, ಸಡಗರ, ಸಂಭ್ರಮ. ನೀವೇನಂತೀರ? ಗಣಪತಿ ಬಂತು ಅಂತ ಅಂದರೆ ಮಕ್ಕಳೆಲ್ಲ ಖುಷಿಯಾಗಿರ್ತಾರೆ. ಯಾಕಂದರೆ ಹೊಸ ಹೊಸ ತಿಂಡಿಗಳು ಸಿಗುತ್ತೆ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಆ ಥರ ಎಲ್ಲ ಮಾಡ್ತಾಯಿದ್ರು ನಾವು ಸಣ್ಣವರಿದ್ದಾಗ. ಇವಾಗಂತೂ ಕರ್ಜಿಕಾಯಿ ಮಾಡೋಕ್ಕೂ ಆಗೋದಿಲ್ಲ, ಮಕ್ಕಳು ಬಿಡೋದಿಲ್ಲ. ಇವತ್ತು ಈ ವರ್ಷ ನಾವು ರವೆ ಉಂಡೆ ಮತ್ತು ಚಕ್ಲಿ, ಒಬ್ಬಟ್ಟು ಎಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇವಾಗ ಗಣಪತಿ ಕೂರ್ಸಾದ್ಮೇಲೆ ಗೌರಮ್ಮ ಮತ್ತು ಗಣಪತಿ ಇಬ್ರಿಗೂ ತಾವರೆ ಹೂಕ ಹಾಕ್ಬಿಟ್ಟು ನೀಟಾಗಿ ಅಲಂಕಾರ ಮಾಡಿಕೊಂಡೆ. ಗೆಜ್ಜೆ ವಸ್ತ್ರ ಎಲ್ಲದನ್ನು ಹಾಕಿ, ಜನ್ವಾರ ಎಲ್ಲದನ್ನು ಹಾಕಿ ಕೊನೆಗೆ ಈಗ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಾದ್ಮೇಲೆ ಪ್ರಾರ್ಥನೆ ಮಾಡಿಕೊಂಡು ಅದಾದಮೇಲೆ ಗಂಧದ ಕಡ್ಡಿ ಹಚ್ತಾ ಇದ್ದೀನಿ. ಗಣಪತಿ ಹಬ್ಬ ಅಂತ ಅಂದ್ರೆ ಹಂಗೆ ಅಲ್ವಾ? ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಓಂ ಗಂಗಣಪತಯೇ ನಮೋ ನಮಃ.
ಗಣಪತಿ ಬಪ್ಪ ಮೋರಿಯ. ಗಣಪತಿಗೆ ಮಂಗಳಾರತಿ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಟ್ಟು ಆಮೇಲೆ ಹಬ್ಬದ ಊಟನ ನಾವು ಬೆಳಗ್ಗೆಯಿಂದನೇ ಪ್ರಿಪೇರ್ ಮಾಡಿದ್ವಿ.
ವಿಘ್ನವಿನಾಯಕ ನಮೋ ನಮಃ.
ಕಾಯಿನ ಇಡ್ಗಾಯಿ ಹೊಡಿಬೇಕು, ಇಡ್ಗಾಯಿ ಹೊಡೆದು ಆ ಕಡೆ ಈ ಕಡೆ ದೇವರಿಗೆ ಇಟ್ವಿ. ಗಣಪತಿ ಹಬ್ಬದ ಸಂಜೆ ಹೊತ್ತಲ್ಲಿ ನಾವು ಚೌತಿಕಾಯಿ ಅಂತ ಹೊಡಿತೀವಿ. ನಮ್ಮ ಹಾಸನ ಕಡೆ ಆ ಥರ ಎಲ್ಲ ಹೊಡಿತಾರೆ, ಕೆಲವೊಬ್ಬರು ಹೊಡಿಯೋದಿಲ್ಲ, ಒಬ್ರೊಬ್ಬರು ಸಂಪ್ರದಾಯ ಒಂದೊಂದು ಥರ ಇರುತ್ತೆ. ನಾರ್ತ್ ಇಂಡಿಯನ್ಸ್ ಕಡೆ ಎಲ್ಲ ಆ ಥರ ಚೌತಿಕಾಯಿ ಅಂತ ಹೊಡೆಯಲ್ಲ. ನಾವು ನಮ್ಮ ತಾಯಿ ಮನೆಯಿಂದ ಬಂದಿರುತ್ತಲ್ಲ ಬಾಗ್ನ, ಅದರಲ್ಲಿ ಚೌತಿಕಾಯಿ ಮಾಡ್ತೀವಿ. ನಾವು ಈ ಸರಿ ಹಬ್ಬಕ್ಕೆ ಉಸ್ಲಿ, ಜಾಮೂನು, ಪಾಯಸ, ಪಲಾವು, ವೆರೈಟಿ ವೆರೈಟಿ ಅಡುಗೆ ಮಾಡಿದರು ಅಮ್ಮ. ಆಮೇಲೆ ಮೋದಕ, ಅವರೆಕಾಳು, ಇತ್ಕಿದ ಅವರೆಕಾಳು ಮೇಲೆ ಸಾಂಬಾರು, ಕೋಸಂಬರಿ ಎಲ್ಲ ಚೆನ್ನಾಗಿತ್ತು ಒಂದಕ್ಕಿಂತ. ಇವಾಗ ನನ್ನ ತಮ್ಮ ಪೂಜೆ ಮಾಡೋಕ್ಕೆ ಬಂದ.
ದೇವ್ರ ಮನೇಲಿ ನಾನು ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ. ಹಿಂದಿನ ದಿನ ಗೌರಿ ಹಬ್ಬದ ಇದ್ದಿದ್ದ ಕಾರಣ ನಾನು ಗೌರಿನ ಕೂರಿಸಿರ್ಲಿಲ್ಲ, ಕಳಸ ಇಟ್ಟಿದ್ದೆ. ಮಾರನೇ ದಿನವೇ ನಾನು ಗಣಪತಿ ಮತ್ತು ಗೌರಿ ಎರಡನ್ನೂ ಕೂರಿಸಿ ಪೂಜೆ ಮಾಡಿದ್ದೆ. ಅಮ್ಮ ಕೊಟ್ಟಿದ್ದ ಬಾಗಿನ ತಟ್ಟೆನ ನೀಟಾಗಿ ಹಾಗೆ ಇಟ್ಟಿದ್ದೀನಿ. ಬಳೆಗಳು, ಸೀರೆ ಎಲ್ಲದನ್ನು ಮರದಲ್ಲಿ ಹಾಕಿಟ್ಟಿದ್ದೀನಿ. ಫ್ರೂಟ್ಸ್ ಎಲ್ಲ ತಟ್ಟೆಲಿಟ್ಟಿದ್ದೀನಿ. ಬಾಗ್ನಕ್ಕೆ ಐದು ಥರ ಕಡಲೆ, ಬೇಳೆ, ಸಕ್ಕರೆ, ಆ ಥರದ್ದು ಏನಾರು ಒಂದು ಐದು ಥರದ್ದು ಅಡುಗೆ ಮಾಡ್ಕೊಂಡು ತಿನ್ನೋ ಅಂಥದ್ದು ಅಕ್ಕಿ ಆಗಿರ್ಬೋದು ಎಲ್ಲದನ್ನು ಹಾಕಿ ಕೊಟ್ಟಿರ್ತಾರೆ. ಅದ್ರ ಜೊತೆ ಬಾಗ್ನ ಸೆಟ್ಟು ಕೂಡ, ಅರಿಶಿನ ಕುಂಕುಮ ಎಲ್ಲ ಹಾಕಿ ಹಬ್ಬ ಈ ಥರ ವಿಜೃಂಭಣೆಯಿಂದ ಮಾಡೋದು. ಸಿಂಪಲಾಗಿರೋ ಪರವಾಗಿಲ್ಲ, ಭಕ್ತಿ ಮುಖ್ಯ. ವಿಜೃಂಭಣೆ ಎಲ್ಲ ದೇವ್ರು ಕೇಳೋದಿಲ್ಲ, ಭಕ್ತಿ ಮುಖ್ಯ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಇದಾದಮೇಲೆ ಅಮ್ಮ ಸಂಜೆ ಒಬ್ಬಟ್ಟು ಮಾಡಿದರು. ಒಬ್ಬಟ್ಟನ್ನು ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಕೊತಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಸಿಗ್ದ. ಅವನ ಜೊತೆ ಒಂದು, ಅವ್ನ ಫೋಟೋಗೆ ನಿಲ್ಲಲ್ಲ, ಅವನ ಜೊತೆ ಒಂದು ಹಂಗೆ ಫೋಟೋ ತೆಕ್ಕೊಂಡೆ. ನಾನು ಈ ಥರ ರೆಡಿಯಾಗಿದೆ ಈ ಸಲ ಹಬ್ಬಕ್ಕೆ. ನಿಮಗೆ ಸೀರೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಸೀರೆ ಇದನ್ನು ನಾನು ಬ್ಯಾಂಗ್ಳೂರು ಎಮ್ ಜಿ ರೋಡಲ್ಲಿ ತಗೊಂಡಿದ್ದು, ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ನನ್ನ ತಮ್ಮ ರಕ್ಷಾಬಂಧನಿಗೆ ಗಿಫ್ಟ್ ಕೊಟ್ಟಿದ್ದು. ಸೊ ಇದನ್ನೇ ಹಬ್ಬಕ್ಕೆ ಹಾಕೊಳ್ಳೋಣ ಅಂತ ಅಂದ್ಕೊಂಡು ಹಾಕ್ಕೊಂಡೆ. ಈ ಸರಿ ಬ್ಲೂ ಕಲರ್ ಸ್ಯಾರಿ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದಾರೆ. ಅದನ್ನು ಹೊಲ್ಸಾದ್ಮೇಲೆ ನಾನು ಒಂದು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಅಮ್ಮ ಮತ್ತು ನಾನು ಹಾಗೇ ಹೊರಗಡೆ ಗಣಪತಿ ಕೂರಿಸಿದ್ರು ನಮ್ಮ ಅಪಾರ್ಟ್ಮೆಂಟಲ್ಲಿ, ಅದನ್ನು ನೋಡ್ಕೊಂಬರಕ್ಕೆ ಹೋಗಿದ್ದಾಗ ಹಾಗೇ ಒಂದು ಕ್ಲಿಪ್ಪಿಂಗ್ ತೊಗೊಂಡು. ಗಣಪತಿ ಅಂತೂ ತುಂಬ ಚೆನ್ನಾಗಿತ್ತು ನಮ್ಮ ಅಪಾರ್ಟ್ಮೆಂಟ್ ಗಣಪತಿ. ಅಲ್ಲಿ ಹೋಗಿ ಅಪಾರ್ಟ್ಮೆಂಟ್ ಗಣಪತಿನೆಲ್ಲ ನೋಡಿಕೊಂಡು
ನೋಡಿಕೊಂಡು ಒಂದೆರಡು ಫೋಟೋ ತೆಕ್ಕೊಂಡು ಬಂದ್ವಿ.
ಅದಾದಮೇಲೆ ಅಮ್ಮ ಮತ್ತು ಹೋಳಿಗೆ ಎಲ್ಲ ಮಾಡ್ತಿದ್ರು, ಮತ್ತು ಕಡುಬು ಎಲ್ಲ ರೆಡಿಯಾಗಿತ್ತು. ಹೊಟ್ಟೆ ಯಾಕೋ ಹಸಿವಾಗಿರಲಿಲ್ಲ, ಸೊ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ವಿ. ಅನ್ನ, ಹೂರಣ, ಪಲಾವು, ಚಿತ್ರಾನ್ನ ಮತ್ತು ಹುಸ್ಲಿ ಎಲ್ಲ ಚೆನ್ನಾಗಿತ್ತು. ಅಮ್ಮ ಈ ಸಲ ಕಾ ಅಕ್ಕಿ ಹಿಟ್ಟಿರುತ್ತಲ್ವ, ಅದರಲ್ಲಿ ಅರೆದ್ಬಿಟ್ಟು ಮಾಡ್ತಾಯಿದ್ರು ಒಬ್ಬಟ್ಟನ್ನು. ಎಣ್ಣೆ ಹಾಕಿದ್ರೆ ತುಂಬ ಜಾಸ್ತಿ ಎಣ್ಣೆ ಕುಡಿಯುತ್ತೆ ಅಂದ್ಬಿಟ್ಟು. ಒಬ್ಬಟ್ಟಂತೂ ಸೂಪರಾಗಿತ್ತು. ನಾನಂತೂ ಎರಡು ಮೂರು ತಿಂದ್ಬಿಟ್ಟೆ, ತುಂಬ ಚೆನ್ನಾಗಿತ್ತು ಅಂತ. ಅಮ್ಮ ಆಮೇಲೆ ಬಾಗಿನ ದೇವ್ರ ಮುಂದೆ ಇಟ್ಟಿದ್ರಲ್ಲ, ಅದನ್ನು ಕರೆದ್ಬಿಟ್ಟು ಕೊಟ್ಟರು. ಸಾವಿತ್ರಿ ಸಾವಿತ್ರಿ ಬಾಗ್ನ ತಗೋ, ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು, ಆ ಥರ ಕೇಳ್ಕೊಂಬಿಟ್ಟು ನಾವು ತಗೊಂಡು ಅಮ್ಮನ ಹತ್ರ ಅಕ್ಷತೆ ಹಾಕಿಸ್ಕೊಂಡು ಆಶೀರ್ವಾದ ತಗೊಂಡೆ. ಹಬ್ಬ ಅಂದ್ರೇ ಹಾಗೆ ಅಲ್ವ, ಎಲ್ಲರೂ ಸೇರಿಕೊಂಡು ಖುಷಿಯಾಗಿ ಮಾಡುವಂಥದ್ದು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ, ನೋಡೋಕ್ಕೂ ಚೆಂದ, ಮತ್ತು ಅದು ಮೆಮೊರೇಬಲ್ ಮೊಮೆಂಟ್ ಆಗಿರುತ್ತೆ. ಈಗ ಗಣಪತಿಗೆ ನಾವು ಸಂಜೆ ಆಗಿದ್ದ ಟೈಮ್ ಆಯಿತು. ಸೊ ಅದಕ್ಕೆ ಒಬ್ಬಟ್ಟು ಮಾಡಿದ್ವಲ್ಲ ಅದನ್ನು ಪ್ರಸಾದಕ್ಕೆ ಇಟ್ಬಿಟ್ಟು, ಮತ್ತು ಅನ್ನ ಮತ್ತು ಒಬ್ಬಟ್ಟಿನ ಸಾರು ಮಾಡಿದ್ವಲ್ಲ ಅದನ್ನು ಕೂಡ ಪ್ರಸಾದಕ್ಕೆ ಇಟ್ಬಿಟ್ಟು ಒಂದು ಮಂಗಳಾರತಿ ಮಾಡ್ತಾಯಿದ್ದೀವಿ.
ನಾನು ಅವತ್ತಿನ ದಿನವೇ ಬಿಟ್ಟಿದ್ದು ಗಣಪತಿನ, ಯಾಕಂದರೆ ಮೂರು ನಾಲ್ಕು ದಿನ ಇಟ್ಟರೆ ಮತ್ತೆ ಮಡಿ ಮೈಲಿಗೆ ಎಲ್ಲ ಇಂದ ಇರಬಾರ್ದು, ಬ ಇರಬೇಕಾಗತ್ತೆ. ಹಾಗಾಗಿ ಅವತ್ತಿನ ದಿನವೇ ಮಂಗಳಾರತಿ ಎಲ್ಲ ಮಾಡಿ ಮತ್ತು ಮಕ್ಕಳದು ಬುಕ್ಸನ್ನು ಇಟ್ಟು ಪೂಜೆ ಮಾಡ್ತೀವಿ ನಾವು. ಮತ್ತು ಚೌತಿಕಾಯಿ ಅಂತ ಹೊಡಿತಾ ಇದ್ದೀವಿ. ದೇವ್ರ ಮುಂದೆ ನೋಡ್ಬೋದು ನೀವು. ಸೌತೆಕಾಯಿನ ನಾನು ಆ ಕಡೆ ಈ ಕಡೆ ಹೊಸ್ಲು ಮೇಲೆ ಒಡೆದ್ಬಿಟ್ಟು ನಾವಲ್ಲಿ ಇಡ್ತೀವಿ ಚೌತಿಕಾಯಿ ಅಂತ. ಅದು ತಾಯಿ ಮನೆಯಿಂದ ಬಂದಿರೋವಂಥ ಸೌತೆಕಾಯಿನ ಇಡೋವಂಥದ್ದು ಚೌತಿಕಾಯಿ. ಚೌತಿಕಾಯಿ ಮಾಡಾದ್ಮೇಲೆ ಚೌತಿ ಚಂದ್ರನ ದರ್ಶನ ಅಂತ ಒಂದು ಹಾಡಿದೆ ಗೊತ್ತಾ, ಚೌತಿಯ ಚಂದ್ರನ ದರ್ಶನದಿಂದ ಅಂತ. ಅದೇ ಥರನೇ ಜಸ್ ಚಂದ್ರನ ಇವತ್ತಿನ ದಿನ ನೋಡೋಕ್ಕೆ ಹೋಗಬಾರ್ದು. ನಾವು ಈ ಸಲ ಗಣಪತಿನ ಮನೆಯಲ್ಲೇ ಬಕೆಟಲ್ಲೇ ಬಿಟ್ವಿ, visarjane ಮಾಡಿದ್ವಿ. ಯಾಕಂದರೆ ಈ ಸಲ ಗಣಪತಿನ ಕಲ್ಲರ್ ಗಣಪತಿ ತಂದಿದ್ವಿ, ನನ್ನ ಮಗ ಆಸೆ ಪಟ್ಟ ಅಂತ. ಇವಾಗ ಮಂಗಳಾರತಿ ಎಲ್ಲ ಮಾಡಿ ಅಮ್ಮ ಒಂದೆರಡು ಭಜನೆ ಗೀತೆಗಳನ್ನು ಹೇಳಿ ಮತ್ತೆ ಒಂದು ಇಡ್ಗಾಯಿ ಹೊಡೆಯೋಕ್ಕೆಲ್ಲ ತಗೊಂಡು ನಾವು ಕೂತ್ಕೊಂಡ್ವಿ. ಗಣಪತಿನ ನಾವು visarjane ಮಾಡೋಕ್ಕಿಂತ ಮುಂಚೆ ಅದನ್ನು ಪ್ರತಿಷ್ಠಾಪನೆ ಮಾಡಿರ್ತೇವೆ, ಒಂದು ಮೆಲ್ಲಕ್ಕೆ ಒಂದ್ಸಲ ಅಲ್ಲಾಡಿಸ್ಬೇಕು. ಮಂಗಳಾರತಿ ಮಾಡಾದಮೇಲೆ ಗೌರಿನೂ ಕೂಡ ಅಲ್ಲಾಡಿಸಿ ಅದಾದ ಮೇಲೆ ನಾವು ಒಂದೆರಡು ನಿಮಿಷ ಆದಮೇಲೆ ಎತ್ತಬೇಕು. ಎತ್ಬಿಟ್ಟು ಮೆರವಣಿಗೆ ಮೂಲಕನೂ ಕೆಲವೊಬ್ಬರು ಹೋಗ್ತಾರೆ. ನಾವು ಮನೆ ಮುಂದೆನೇ ಹಾಗೆ ಜೈಕಾರ ಹಾಕ್ಕೊಂಡು ಗಣಪತಿ ಬಪ್ಪ ಮೋರಿಯ, ಉತ್ಸವ ಮೂರ್ತಿ ಮೋರಿಯ ಅಂತ. ನಮ್ಮ ಗೋಲುಗೆ ಇದು ಫಸ್ಟು ಗಣಪತಿ ಹಬ್ಬ. ಅಂದರೆ ಮೂರು ಸಲ ಮಾಡಿ ಎರಡು ಸಲ ಮಾಡಿದ್ದೀವಿ. ಅವ್ನು ಸಣ್ಣ ಪಾಪು ಇದ್ದ, ಅವನಿಗೆ ಗೊತ್ತಾಗ್ತಿರ್ಲಿಲ್ಲ. ಈ ವರ್ಷ ಅವನಿಗೆ ಗೊತ್ತಾಗ್ತಿದೆ, ಓ ಗಣಪತಿ ಹಬ್ಬ ಈ ಥರ ಮಾಡ್ತಾರೆ, ಅಲಂಕಾರ ಈ ಥರ ಮಾಡ್ತಾರೆ ಅಂತ ಎಲ್ಲ ನೋಡ್ಕೊತಿದ್ದ ಅವನು. ಅದನ್ನು ನೋಡೋಕೆ ಎರಡು ಕಣ್ಣು ಸಾಲದಾಗಿತ್ತು, ಅಷ್ಟು ಚೆನ್ನಾಗಿತ್ತು. ನನ್ನ ದೊಡ್ಡ ಮಗಂಗಂತೂ ಗಣಪತಿ ಹಬ್ಬ ಅಂದರೆ ಫೇವ್ರೇಟ್ ಹಬ್ಬ. ಈಗ ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಬಂದ್ಬಿಟ್ಟು ಗಣಪತಿ ಗೌರಿ ಎರಡನ್ನೂ ಇಟ್ಕೊಂಡು visarjane ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಗಣಪತಿನ ಬಿಡೋಕ್ಕಿಂತ ಮುಂಚೆ ಪೂಜೆ ಮಾಡಬೇಕು ಗಂಧದ ಕಡ್ಡೀಲಿ. ಆಮೇಲೆ ಒಂದು ಕಾಯಿ ತಗೊಂಡು ಒಡೆದು ದೇವ್ರನ್ನ ನೀಟಾಗಿ ದೃಷ್ಟಿ ತೆಗ್ದು ನೀರಲ್ಲಿ ಮೂರು ಸಲ ಎಜ್ಜೋದು ತೆಗೆಯೋದು ಎಜ್ಜೋದು ತೆಗೆಯೋದು ಮಾಡಬೇಕು. ಅದಾದ ಮೇಲೇ ನಾವು ಅದನ್ನು ದೇವ್ರನ್ನ ಮುಳುಗಿಸ್ಬಿಡ್ಬೇಕು. ಇಷ್ಟ ಆಗಿತ್ತು ನಮ್ಮ ಗಣಪತಿ ಹಬ್ಬ. ಇದೇ ಥರನೇ ಗಣಪತಿ ನಮ್ಮ ಮುಂದಿನ ವರ್ಷ ಕೂಡ ನಮ್ಮ ಮನೆಗೆ ಬರಲಿ ಅಂತ ಕೇಳ್ಕೊತ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Bye bye.